ದಿನ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘ ಆನೇಕಲ್ ನಗರದಲ್ಲಿ ತುಂಬ ಯಶಸ್ವಿಯಾಗಿ ನಡೀತು. ಹಾಗೂ ಕಚೇರಿ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಸಹ ನಮ್ಮ ಹಿರಿಯರು ಬಿ ಡಿ ಸಿ ಸಿ ಬ್ಯಾಂಕ್ನ ಗೌರವಾನ್ವಿತ ನಿರ್ದೇಶಕರಾದ ಆಂಜನಪ್ಪನವರು, ನಮ್ಮ ಸೋಮಶೇಖರ ರೆಡ್ಡಿಯವರು ಮತ್ತು ನಮ್ಮ ನಟರಾಜಣ್ಣವರು, ಈ ಭಾಗದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ತುಂಬ ಯಶಸ್ವಿಯಾಗಿ ನಡೆದಿದೆ. ಈ ಈ ಬಾರಿ ನಮ್ಮ ಸಂಘ ಒಳ್ಳೆ ನಿವ್ವಳ ಲಾಭವನ್ನು ಗಳಿಸಿದ್ದು, ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ಲಾಭವನ್ನು ಗಳಿಸ್ತಾ ರೈತರಿಗೆ ಒಳ್ಳೆ ಗುಣಮಟ್ಟವಾದಂಥ ಒಂದು ಒಂದು ಸಹಕಾರ ನೀಡ್ತಾ ಸೇವೆ ಮಾಡಬೇಕು. ಮಾಡೋದಕ್ಕೆ ನಾವೆಲ್ಲ ನೂತನ ಏನು ನಾವೊಂದು ಟೀಮ್ ಇದೆ, ಎಲ್ಲ ಆಡಳಿತ ಮಂಡಳಿ ಪ್ರಾಮಾಣಿಕವಾಗಿ ಶ್ರಮಿಸ್ತೇವೆ ಅಂತ ಈ ಮೂಲಕ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಕಾರ್ಯಕ್ರಮ ಇತ್ತು. ಕಟ್ಟಡ ಉದ್ಘಾಟನೆ ಕಟ್ಟಡವನ್ನು ಮೂವತ್ತ್ಮೂರು ಲಕ್ಷ ವೆಚ್ಚದಲ್ಲಿ ಕಟ್ಟಿ ಸಂಘದ ವತಿಯಿಂದ ಹದಿಮೂರು ಲಕ್ಷ ಹಾಕಿ ಉಳಿದ ಹಣವನ್ನು ದೇಣಿಗೆಯಾಗಿ ನಿರ್ದೇಶಕರು ನಿರ್ದೇಶಕರು ಹಾಗೂ ಶಾಸಕರು ಎಲ್ಲರೂ ಸೇರಿ ದೇಣಿಗೆಯಾಗಿ ಕೊಟ್ಟಿರ್ತಾರೆ. ಇದೇ ರೀತಿ ಮುಂದೆ ಮುಂದೆನೂ ಮುಂದೆ ಆಗೋ ಅಧ್ಯಕ್ಷರಾಗಲಿ ಮುಂದೆ ಸಂಘವನ್ನು ಇದೇ ರೀತಿ ನಡೆಸ್ಕೊಂಡು ಹೋಗ್ತೀವಿ ಅಂತ ಎಲ್ಲರಿಗೂ ಕೇಳ್ಕೊತೀವಿ.
ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತದ ಕಟ್ಟಡದ ಉದ್ ಉದ್ಘಾಟನೆ ಮತ್ತು ವಾರ್ಷಿಕ ಸಾಮಾನ್ಯ ಸಭೆ ಇವತ್ತು ನಡೆಯಿತು. ಕಟ್ಟಡದ ಉದ್ಘಾಟನೆ ಮಾನ್ಯ ಶಾಸಕರಾದಂಥ ಶಿವಣ್ಣವ್ರು ಬರಬೇಕಾಗಿತ್ತು, ಅವ್ರಿಗೆ ಸಿ ಎಂ ಮೀಟಿಂಗಿಂದ ಬರಲಿಲ್ಲ. ಆದರೂ ಸಹ ಇಲ್ಲಿ ಇರ್ತಕ್ಕಂಥ ನಮ್ಮ ಬಿ ಡಿ ಸಿ ಸಿ ಬ್ಯಾಂಕ್ನ ಹಿರಿಯ ನಿರ್ದೇಶಕರಾದಂಥ ಆಂಜಿನಪ್ಪನವರು, ಸೋಮಶೇಖರ ರೆಡ್ಡಿಯವರು ಹಾಗೂ ಇಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವೆಂಕಟಸ್ವಾಮಿಯವರು, ಉಪಾಧ್ಯಕ್ಷರು, ಉತ್ಪನ್ನ ಮಾರಾಟ ಸಹಕಾರ ಸಂಘ ಈಗಾಗಲೇ ನಾನು ತಿಳಿಸಿದಾಗೆ ಭಾಳಷ್ಟು ನಷ್ಟದಲ್ಲಿತ್ತು. ನಷ್ಟದಲ್ಲಿದ್ದಿದ್ದನ್ನು ನಮ್ಮ ಎನ್ ಬಿ ನಾಗರಾಜ್ ಅವರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಆಗಲೇ ಹೇಳಿದಾಗೆ ಶಿವಣ್ಣವರು ಸ್ವಲ್ಪ ಸಹಕಾರ ಕೊಟ್ಟ ಮೇಲೆ ಒಂದು ತದನಂತರ ನಮ್ಮ ಆಂಜಿನಪ್ಪನವರು ಇವೆಲ್ಲ ನೇತೃತ್ವವನ್ನು ವಹಿಸಿಕೊಂಡು ಆ ಎಲೆಕ್ಷನ್ಗಳು ಇಲ್ದಿರ ಮಾಡಿ ಒಂದು ಸಂಸ್ಥೆಯನ್ನು ಉಳಿಸಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಮಟ್ಟಕ್ಕೆ ಎಲ್ಲ ಸದಸ್ಯರು ಚುನಾವಣೆ ಇಲ್ದಿರ ಆ ಚುನಾವಣೆಗೆ ಏನು ವೆಚ್ಚ ಆಗ್ತಾಯಿತ್ತು ಈಗೆಲ್ಲ ಎಲ್ಲ ಲೀಡರ್ಗಳಿಗೆಲ್ಲ ಮನವಿ ಮಾಡ್ಕೊಳಕ್ಕೆ ಪಾಪ ಸದಸ್ಯರುಗಳೇ ದುಡ್ಡನ್ನು ಹಾಕಿ ಕಟ್ಟಡಗಳನ್ನು ಕಟ್ಟಿ ಒಂದು ಆಫೀಸನ್ನು ಕಟ್ಟಿ ಇವತ್ತು ಇಷ್ಟೆಲ್ಲ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಇಲ್ಲಿ ಆಗಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ, ಮಾಜಿ ಅಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಸಂಸ್ಥೆಯನ್ನು ಉಳಿಸಿದ್ದಾರೆ, ಇದಕ್ಕಿಂತ ಹೆಚ್ಚಾಗಿ ಸಂಸ್ಥೆಯನ್ನು ಉಳಿಸಿದ್ದಾರೆ. ಯಾಕಂದರೆ ಇವತ್ತು ಈಗಾಗಲೇ ಅನೇಕ ರೈತರಿಗೆ ಏನು ಮಾಡಿದ್ರು ಏನು ಅಂತ ಮೊದಲು ಸಂಸ್ಥೆ ಉಳಿಬೇಕಾಗಿತ್ತು. ಆ ತದನಂತರ ಖಂಡಿತವಾಗ್ಲೂ ಇದೇ ಸಂಸ್ಥೆ ರೈತರಿಗೋಸ್ಕರವಾಗಿ ರೈತರಿಗೆ ಏನೇನೋ ಮಾಡಬೇಕು ಅನ್ನೋದು ಮುಂದಿನ ದೃಷ್ಟಿಯಲ್ಲಿದೆ. ಮೊದಲನೇದಾಗಿ ಇಲ್ಲಿ ನಾವು ಇದನ್ನೇ ಲಿಫ್ಟ್ ಮಾಡಬೇಕಾಗಿದೆ, ಫುಡ್ ಲಿಫ್ಟ್ ಮಾಡಬೇಕಾಗಿದೆ. ಆ ಫುಡ್ ಲಿಫ್ಟ್ ಮಾಡೋದಕ್ಕೆ ಏನು ಬೇಕೋ ಅದನ್ನು ಕ್ರಮ ತೆಗೆದುಕೊಂಡು ಅದನ್ನು ಮಾಡಿಕೊಂಡು ತದನಂತರ ಇಲ್ಲಿ ಒಂದು ಮಾರಾಟ ಮಳಿಗೆ, ರೈತರ ಉತ್ಪನ್ನಗಳನ್ನು ಮಾರಾಟ ಮಾಡುವಂಥ ಒಂದು ಮಳಿಗೆಯನ್ನು ಮಾಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂಥೇಳಿ ಸಹಕಾರ ಕೊಟ್ಟಂಥ ಎಲ್ರಿಗೂ ಪಕ್ಷಾತೀತವಾಗಿ ಎಲ್ಲ ಮುಖಂಡರುಗಳಿಗೂ ಸಹ ನಾನು ಅಭಿನಂದನೆ ಸಲ್ಲಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರಿಗೆ ಮತ್ತು ಸಾ ಸರ್ವ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಸಾಲಿನ
ಒಂದು ವಾರ್ಷಿಕ ಮಹಾಸಭೆ ಏನು ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದಲ್ಲಿ ಇವತ್ತು ದಿವಸ ನಡೀತಾ ಇದೆ. ಇದರ ಅಧ್ಯಕ್ಷತೆಯನ್ನು ವೆಂಕಟಸ್ವಾಮಿರವರು, ಉಪಾಧ್ಯಕ್ಷರಾದಂಥ ರಾಮಕೃಷ್ಣ ಅವರು, ಎಲ್ಲ ಗೌರವಾನ್ವಿತ ನಿರ್ದೇಶಕರಾದಂಥ ತಿಲಕ್ ಕುಮಾರ್ ಅವರು ಇರ್ಬೋದು, ಮಂಜುನಾಥ್ ಅವರು ಇರ್ಬೋದು, ಮತ್ತು ಕೆಂಪಡರಳ್ಳಿ ಮಂಜಣ್ಣ ಇರ್ಬೋದು, ಮುರಳಿ ಅವರು ಇರ್ಬೋದು, ನರಸಿಂಹರೆಡ್ಡಿ ಅವರು ಇರ್ಬೋದು, ಆಂಜನಪ್ಪರವರು, ವಿನೀತ್ ಅವರು, ಮತ್ತು ಎಲ್ಲ ಗೌರವಾನ್ವಿತ ನಿರ್ದೇಶಕರು ತುಂಬ ಅಚ್ಚುಕಟ್ಟಾಗಿ ಈ ಒಂದು T A P C M ಎಸ್ನ ಏನು ಉಗ್ರಾಣ ಇತ್ತು ಅದರ ಮೇಲ್ಗಡೆ ಮತ್ತೊಂದು ಉತ್ತಮ ರೀತಿಯ ಕಟ್ಟಡವನ್ನು ಕಟ್ಟಿ ಒಂದು ಈ ಸಂಘವನ್ನು, ಸಂಸ್ಥೆಯನ್ನು ಉತ್ತಮ ರೀತಿಯಲ್ಲಿ ಪ್ರಗತಿ ಪಥದ ಕೊಂಡೊಯ್ತಾ ಇದ್ದಾರೆ. ಇದೇ ರೀತಿ ಎಲ್ಲರೂ ಸಹ ಸಹಕಾರ ಮನೋಭಾವದಿಂದ ಪಕ್ಷಭೇದವನ್ನು ಮರೆತು ಈ ಒಂದು ಸಹಕಾರ ಸಂಘಗಳ ಏಳಿಗೆಗೆ ಶ್ರಮಿಸಲಿ ಅಂತ ಹೇಳ್ತಾ ನಾನು ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಒಂದು ಮಟ್ಟಕ್ಕೆ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಈ ದಿವಸ ಕಟ್ಟಡ ಉದ್ಘಾಟನಾ ಮತ್ತು ವಾರ್ಷಿಕ ಮಹಾಸಭೆಯನ್ನು ಏರ್ಪಡಿಸಲಾಗಿತ್ತು. ಬಹಳ ಸುಂದರವಾಗಿ ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಆಯಿತು. ಕಾರಣಾಂತರಗಳಿಂದ ಸನ್ಮಾನ್ಯ ಶಿವಣ್ಣವರು ಬರಬೇಕಾಗಿತ್ತು, ಈ ಒಂದು ಕಾರ್ಯಕ್ರಮಕ್ಕೆ ಬರೋಕ್ಕಾಗಲಿಲ್ಲ. ಒಂದು ಈ ಒಂದು ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೆಯಿತು. ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಉದ್ಘಾಟನೆ ಈ ಒಂದು ಅಭಿವೃದ್ಧಿ ಪರ್ವ ಆಗಿತ್ತು.
ನಮ್ಮ ಆನೇಕಲ್ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಂಸ್ಥೆಯ
ಅಂದಿನಿಂದ ಇಂದಿನವರೆಗೂ ಅಭಿವೃದ್ಧಿ ಪರ್ವ ಮುಂದುವರಿಸ್ಕೊಂಡು ಹೋಗ್ತಾ ಇದೆ.
ಮಾರೇಗೌಡರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ನಮ್ಮ ಕಾಲದಲ್ಲಿ ಒಂದು ಐದು ಅಂಗಡಿ ಮಳಿಗೆಗಳನ್ನು ಕಟ್ಟಿದ್ವಿ. ಒಂದು ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ರೂಪಾಯಿ ಒಂದು ಬಾಡಿಗೆ ಬರೋ ಥರ ಮಾಡಿದ್ವಿ.
ಸಿಬ್ಬಂದಿ ವರ್ಗದವರು
ಮತ್ತು ನಂತರ ಬಂದಂಥ ಅಧ್ಯಕ್ಷರಾದ ಹೇಮಲತಾ ಆಂಜನಪ್ಪನವರು ಅವರು ಒಂದು ಕಟ್ಟಡ ಉದ್ಘಾಟನೆಯನ್ನು ಮಾಡಿದರು.
ಬಾಬುರೆಡ್ಡಿ ಅವರು, ಮುನ್ಸ್ವಾಮಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅವ್ರ ಕಾಲದಲ್ಲಿ ಒಂದು ಕಟ್ಟಡ ಉದ್ಘಾಟನೆ ಆಯಿತು.
ಹೆನ್ನಾಗರ ಪ್ಯಾಕ್ಸ್ ನಿರ್ದೇಶಕರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಅವರು ಬಂದಂಥ ಸಂದರ್ಭದಲ್ಲಿ ಒಂದು ನಲವತ್ತು ಸಾವಿರ ರೂಪಾಯಿ ಬಾಡಿಗೆ ಬರೋ ಥರ ಮಾಡಿದರು. ಈಗಿರುವಂಥ ಅಧ್ಯಕ್ಷರಾದ ವೆಂಕಟರಮಣಪ್ಪನವರು ಒಂದು ಸು ಸುಸಜ್ಜಿತವಾದ ಮೀಟಿಂಗ್ ಹಾಲನ್ನು ಮಾಡಿ ಉದ್ಘಾಟನೆ ಮಾಡಿದರು. ಈ ಒಂದು ಅಭಿವೃದ್ಧಿ ಪರ್ವ ಮುಂದುವರಿಸ್ಕೊಂಡು ಹೋಗಲಿ ಅಂತ ಎಲ್ರಿಗೂ ನಾನು ಆಶಿಸ್ತೇನೆ.
ಬರ್ತೀನಿ.